ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 250. ಇವತ್ತಿನ ವಿಷಯ ಬೆಲೆ ಏರಿಕೆ. ನೋಡಿ, ಬೆಲೆ ಏರಿಕೆಗೆ ಮೂಲ ಕಾರಣ ಇಂಧನ, ಡೀಸೆಲ್ ಮತ್ತು ಪೆಟ್ರೋಲಿನ ರೇಟು ಜಾಸ್ತಿ ಆದಾಗ ಎಲ್ಲ ಬೆಲೆಗಳು ಕೂಡ ಹೆಚ್ಚಾಗುತ್ತೆ. ಕಾರಣ, ಎಲ್ಲ ಸರಕು ಮತ್ತು ಸೇವೆ ಸಾಕಾಣಿಕೆ ಏನಿದೆ, ಟ್ರಾನ್ಸ್ಪೋರ್ಟೇಷನ್ನು, ಅದರ ಕಾಸ್ಟು. ಉದಾಹರಣೆ, ಒಂದು ಯಾವುದೋ ಒಂದು ಸರಕಿಂದು ಒಂದು 100 ರೂಪಾಯಿ ಇದ್ದರೆ ಸುಮಾರು 35ರಿಂದ 40 ರೂಪಾಯಿ ಬರೀ ಸಾಕಾಣಿಕೆ ವೆಚ್ಚಕ್ಕೆ ಹೋಗ್ತದೆ, ಸಾಗಾಟ ಮಾಡಲಿಕ್ಕೆ, ಟ್ರಾನ್ಸ್ಪೋರ್ಟೇಷನಿಗೆ. ಆ ದೃಷ್ಟಿಯಲ್ಲಿ ತರಕಾರಿಗಳಿರ್ಬೋದು, ದಿನಸಿಗಳಿರ್ಬೋದು, ರೈಲ್ವೆ ಚಾರ್ಜಸ್ ಇರ್ಬೋದು, ಬಸ್ಸಿನ ಇದು ಇರ್ಬೋದು, ಚಾರ್ಜಸ್ ಇರ್ಬೋದು, ಇನ್ಕ್ಲೂಡಿಂಗ್ ಹೆಲಿಕಾಪ್ಟರ್ ಆ್ಯಂಡ್ ವಿಮಾನ, ವೈಟ್ ಪೆಟ್ರೋಲ್ ಅಂತ ಹೇಳಿ ಉಪಯೋಗ ಮಾಡ್ತಾರೆ. ಎಲ್ಲಕ್ಕೂ ಕೂಡ ಮೂಲ ಕಾರಣ ಎಲ್ಲಿಯ ತನಕ ಡೀಸೆಲ್ ಮತ್ತು ಪೆಟ್ರೋಲಿನ ಬೆಲೆ ಕಡಿಮೆ ಆಗಲ್ವೋ ಅಲ್ಲಿಯ ತನಕ ಬೇರೆ ಯಾವ ಬೆಲೆಗಳು ಕೂಡ ಕಡಿಮೆ ಆಗಲ್ಲ ಅಂತಕ್ಕಂಥ ವಿಷಯವನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅದೇ ಥರ ನಾವು ಹೆಚ್ಚೆಚ್ಚು ರಫ್ತನ್ನು, ಅಂದರೆ ನಾವು ಮಾಡ್ತಕ್ಕಂಥ ಸರಕು ಸೇವೆಗಳನ್ನು ಹೊರದೇಶಗಳಿಗೆ ಮಾರಾಟ ಮಾಡಿದಾಗ ನಮಗೆ ಹೆಚ್ಚು ದುಡ್ಡು ಬರ್ತದೆ. ಯಾವುದರ ಮೂಲಕ? ಡಾಲರ್ ರೂಪದಲ್ಲಿ. ಡಾಲರ್ ರೂಪದಲ್ಲಿ ನಮಗೆ ಹೆಚ್ಚು ದುಡ್ಡು ಬಂದಾಗ ನಮ್ಮ ಅಂತಾರಾಷ್ಟ್ರೀಯ ಏನು ಇಂಟರ್ನ್ಯಾಷನಲ್ ಫಾರೆಕ್ಸ್ ಅಕೌಂಟ್ ಅಂತ ಏನು ಹೇಳ್ತೀವಿ ನಾವು, ಕರೆಂಟ್ ಅಕೌಂಟ್ ಅಂತ ಏನು ಹೇಳ್ತೀವಿ, ಆಮದು ಮತ್ತು ರಫ್ತಿನ ಮೂಲಕ ಬಂದಿರತಕ್ಕಂಥ ಆದಾಯ ಅದು ಹೆಚ್ಚು ಡಾಲರ್ ರೂಪದಲ್ಲಿದ್ದರೆ ನಮ್ಮ ರೂಪಾಯಿ ಯಾವಾಗಲೂ ಕೂಡ ದುರ್ಬಲ ಆಗಲ್ಲ. ಉದಾಹರಣೆ, ಒಂದು 700 ಬಿಲಿಯನ್ನು ಡಾಲರು ನಮಗೆ ಸ್ಟಾಕ್ ಇತ್ತು, ರಿಸರ್ವ್ ಇತ್ತು. ಈಗ 650 ಬಿಲಿಯನಿಗೆ ಬಂದಿದೆ. ಅಂದರೆ ರೂಪಾಯಿ ಡಾಲರಿನ ಮುಂದೆ ಪ್ರತಿ ದಿವಸವೂ ಕೂಡ ದುರ್ಬಲ ಆಗ್ತಾ ಆಗ್ತಾ ಇದೆ ಅಂತಕ್ಕಂಥ ವಿಷಯ ಅದು. ಆ ದೃಷ್ಟಿಯಲ್ಲಿ ನಾವು ಎಲ್ಲಿ ತನಕ ಈ ಡೀಸೆಲ್ ಮತ್ತು ಪೆಟ್ರೋಲನ್ನು ಆಮದು ಮಾಡಿಕೊಂಡು ಇದು ನಮ್ಮ ಸಾಕಾಣಿಕೆ ವೆಚ್ಚವನ್ನು ಭರಿಸ್ತೀವಿ, ಅಲ್ಲೇ ತನಕ ಈ ಬೆಲೆ ಏರಿಕೆ ಏನಿದೆ ಅದು ಭಾಳ ಏರುಪೇರಾಗಿರ್ತದೆ. ನಾವು ಎಲ್ಲೇ ತನಕ ಡೀಸೆಲ್ ಮತ್ತು ಪೆಟ್ರೋಲ್ನ ವಿಷಯದಲ್ಲಿ ಅಟ್ಲೀಸ್ಟ್ ಒಂದು 70-75% ಸ್ವಾವಲಂಬನೆ ನಾವು ಪಡೆದೇ ಇದ್ದರೆ ಈ ಬೆಲೆಗಳು ಭಾಳ ಕಷ್ಟ ಆಗುತ್ತೆ. ಬಡವರಿಗೆ ಭಾಳ ಹೊಡೆತ ಬೀಳ್ತದೆ, ದಮನಿತರಿಗೆ ಹೊಡೆತ ಬೀಳ್ತದೆ. ಯಾಕಂದರೆ ಇನ್ಕಮ್ ಅಷ್ಟೇ ಇರ್ತದೆ, ಆದರೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆದಾಗ ಎಲ್ಲಿಂದ ಕೊಡಬೇಕು ಪಾಪ ಅವರು ಬಡವರು. ಅದಕ್ಕೋಸ್ಕರ ಮೂಲಭೂತವಾಗಿ ಆದಾಯ ಹೆಚ್ಚಾದಾಗ ಅವನಿಗೆ ಆ ಕೊಳ್ಳುವ ಶಕ್ತಿ ಹೆಚ್ಚಾಗುತ್ತೆ. ಆವಾಗ ಎಕ್ಸ್ಪೆಂಡಿಚರ್ ಮಾಡಲಿಕ್ಕೂ ಕೂಡ ಅವನಿಗೆ ಆತ್ಮವಿಶ್ವಾಸ ಬರ್ತದೆ. ಆ ದೃಷ್ಟಿಯಲ್ಲಿ ಆದಾಯ ಹೆಚ್ಚಾಗಬೇಕು, ಎಕ್ಸ್ಪೆಂಡಿಚರ್ ಕಡಿಮೆ ಆಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಹೇಳ್ತಾ, ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ.